ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಿ ಅಂದರೆ ವೀಕ್ಷಕರೇ, ಕಲ್ಲುಪ್ಪು ಮತ್ತು ಐದು ರೂಪಾಯಿಯ ನಾಣ್ಯವನ್ನು ಈ ಸ್ಥಳದಲ್ಲಿ ಇಡುವುದರಿಂದ ಆಕಸ್ಮಿಕ ಧನ ಪ್ರಾಪ್ತಿಯಾಗುತ್ತದೆ, ಹಣ ಬರುವ ಮಾರ್ಗ ತೆರೆದುಕೊಳ್ಳುತ್ತದೆ, ನಿಜವಾಗಿಯೂ ಅದ್ಭುತ ಕೊಡುತ್ತೀರಿ. ಹೌದಾ? ಅದ್ಭುತವನ್ನು ಕೊಡುತ್ತೀರಿ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಹಣದ ಸಮಸ್ಯೆ ತುಂಬ ಇದೆಯಪ್ಪ ಅಂದರೆ, ನೀವು ಸಾಯಂಕಾಲ ಬೆಳಗ್ಗೆ ಐದುನೂರು ದುಡಿತೀರ, ಸಾಯಂಕಾಲ ಅಂದರೆ ನಿಮ್ಮ ಕೈಲಿ ಒಂದು ರೂಪಾಯಿ ಉಳಿತಾ ಇಲ್ಲ, ಮನೆ ಕಷ್ಟ ತುಂಬ ಇದೆ, ಸಾಲ ತುಂಬ ಇದೆ ವೀಕ್ಷಕರೇ ಅಂದರೆ, ನಾನು ಹೇಳೋ ಒಂದು ಸಣ್ಣ ಕೆಲಸ ಮಾಡಿದರೆ ನಿಮ್ಮ ಸಾಲ ತೀರುತ್ತೆ, ನಿಮಗೆ ಹಣ ತುಂಬ ಕೋಟಿಗಟ್ಟಲೆ ಸಿಗುತ್ತೆ. ಹೌದಾ? ಮತ್ತು ನಿಮಗೆ ಜೀವನದಲ್ಲಿ ಕಷ್ಟನೇ ಬರಲ್ಲ. ಏನಪ್ಪ ಅಂದರೆ ವೀಕ್ಷಕರೇ, ಎರಡು ಗಾಜಿನ ಗ್ಲಾಸ್ ಗಾಜಿನ ಗ್ಲಾಸ್ ತೊಗೊಬೇಕು. ಒಂದು ಗಾಜಿನಲ್ಲಿ ಕಲ್ಲುಪ್ಪು ಹಾಕಬೇಕು. ಹೌದಾ? ಮತ್ತೊಂದು ಗಾಜಿನಲ್ಲಿ ಐದು ರೂಪಾಯಿ ಕಾಯಿನ್. ಫಸ್ಟು ಐದು ರೂಪಾಯಿ ಕಾಯಿನ್ ಹಾಕ್ಬಿಟ್ಟು ಅದರ ಮೇಲೆ ನೀರು ಹಾಕಬೇಕು. ಹೌದಾ? ಮತ್ತು ಕಲ್ಲುಪ್ಪು ಅಷ್ಟೇ ಹಾಕಬೇಕು ಒಂದು ಗಾಜಿನಲ್ಲಿ. ಹಾಕಿಬಿಟ್ಟು ನೀವು ಅದನ್ನು ಎಲ್ಲಿಡಬೇಕಪ್ಪ, ಯಾವ ಜಾಗ ಜಾಗದಲ್ಲಿ ಇಡ್ಬೇಕಂತ ಹೇಳ, ಒಂದನೇದ್ದು ನಿಮ್ಮ ಮನೆ ಮೇಲೆ, ಎರಡನೇದ್ದು ನಿಮ್ಮ ಮನೆ ಎಲ್ಲಿ ವಾಸ್ತು ಇದೆ ಅಂದರೆ ವಾಸ್ತು ಜಾಗ ಅಂದರೆ ಮೂಲೆಯ ಸಂಧಿಯಲ್ಲಿ ಅಲ್ಲಿಡಬೇಕು. ಹೌದಾ? ಮನೆ ಮೇಲೆ ಏನಪ್ಪ ಇಡಬೇಕಂದ್ರೆ ಅದು ಐದು ಕಾಯಿನ್ ಮೇ ಒಳಗೆ ನೀರು ಮತ್ತು ಗಾಜಿನ ಗ್ಲಾಸು ಮೇಲೆ, ಮತ್ತು ಗಾಜಿನ ಗ್ಲಾಸ್ ಒಳಗೆ ಕಲ್ಲುಪ್ಪು, ಅದು ವಾಸ್ತು ಇರುವ ಜಾಗ ಅಂದರೆ ಮೂಲೆಯಲ್ಲಿ ಇಡಬೇಕು. ನೀವು ಕೇವಲ ಮೂರು ದಿವಸ ಆ ಜಾಗದಲ್ಲಿ ಇರಬೇಕು, ಅದು ಸ್ವಲ್ಪನೂ ಅಲುಗಾಡಬಾರ್ದು. ಆ ನೀವು ಇಟ್ಟಿರೋದು ನಿಮ್ಮನ್ನು ಬಿಟ್ಟು ಯಾರಿಗೂ ಗೊತ್ತಾಗಬಾರ್ದು, ಅದನ್ನು ನೀವು ನೀವೇ ಇಟ್ಟಿರಂತ. ಮೂರು ದಿವಸದಲ್ಲಿ ಬರ್ತದೆ ರಿಸಲ್ಟು. ಅದು ಹೇಗಪ್ಪ ಅಂದರೆ ನೀವು ಮೂರು ದಿವಸ ಒಂದು ಪಾಲನೆ ಮಾಡಬೇಕು. ಅದೇನಪ್ಪ ಪಾಲನೆ ಅಂದರೆ ವೀಕ್ಷಕರೇ, ನೀವು ವಾಚನ್ನು ಧರಿಸಬಾರ್ದು ಮೂರು ದಿನ, ಮತ್ತು ನೀವು ಕಪ್ಪು ಬಟ್ಟೆ ಧರಿಸಬಾರ್ದು ಮೂರು ದಿನ. ನೀವು ಇಷ್ಟೇ ಮಾಡಿದರೆ ಸಾಕು, ನಿಮಗೆ ಕೋಟ್ಯಾಧೀಶರಾಗ್ತೀರಾ ಮತ್ತು ನಿಮ್ಮ ಕೈಯಲ್ಲಿ ಹಣ ಉಳಿತದೆ. ಹೌದಾ? ನಿಮಗೆ ಆ ಸಮಸ್ಯೆ ಏನೂ ಆಗಿರಲ್ಲ, ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆ ಏನೂ ಆಗಿಲ್ಲ, ಒಟ್ಟಿನಲ್ಲಿ ಹಣ ಅನ್ನೋದು ನಿಮ್ಗೆ ನಿಮಗಿರುತ್ತೆ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಎಲ್ಲಿಯಪ್ಪ ಮಾಡಬೇಕಂತೆಲ್ಲ, ಇದೊಂದು ಕೆಲಸ ಬುಧವಾರ ಸಾಯಂಕಾಲ ಆರು ಗಂಟೆ ಮಾಡಬೇಕಿಲ್ಲ, ಆರೂವರೆ ಸಾಯಂಕಾಲ ಬುಧವಾರ ಮಾಡಿದರೆ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವ್ರ mobile number eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.